ಅಯೋಧ್ಯೆ ಶ್ರೀರಾಮನ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಎಷ್ಟು ನಾಲಿಗೆ ಅಂತ ಮಾಜಿ ಸಚಿವ R ASHOK ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಿಬಿಎಂಪಿ ವಿರುದ್ಧ ಗುತ್ತಿಗೆ ಶಿಕ್ಷಕರು ನಡೆಸುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಬಂದಿದ್ದ R ASHOK ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಜನವರಿ ಇಪ್ಪತ್ತೆರಡರಂದು ನಡೆಯುವ Sri Rama mandira ಉದ್ಘಾಟನೆಗೆ ಕಾಂಗ್ರೆಸ್ ನಾಯಕರು ಭಾಗವಹಿಸುವುದಿಲ್ಲ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಕಾಂಗ್ರೆಸ್ ಪಕ್ಷದವರಿಗೆ ಯೋಗ್ಯತೆ ಇಲ್ಲ. ಶ್ರೀರಾಮನ ವಿಚಾರದಲ್ಲಿ ರಾಜಕೀಯ ಮಾಡಿದವರು ಈಗ ಆ ಕಾರ್ಯಕ್ರಮಕ್ಕೆ ಯಾವ ಮುಖ ಇಟ್ಟುಕೊಂಡು ಬರುತ್ತಾರೆ, ಅವರ ಯೋಗ್ಯತೆಯೇ ಇಷ್ಟು ಅಂತ ವಾಗ್ದಾಳಿ ನಡೆಸಿದ್ರು. ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದೆ. ಗ್ಯಾರಂಟಿ ಸರ್ಕಾರದ ಬಳಿ ಹಣ ಇಲ್ಲ, ಅಧಿಕಾರಕ್ಕಾಗಿ ಸುಳ್ಳು ಭರವಸೆ ನೀಡಿದ್ರು ಅಂತ ಟೀಕಾ ಪ್ರಹಾರವನ್ನ ನಡೆಸಿದ್ರು.
ಗ್ಯಾರಂಟಿಗಳ ಅನುಷ್ಠಾನಕ್ಕೆ ಸರ್ಕಾರ ಸಮಿತಿ ರಚನೆ ಮಾಡಿ.
ಬರಗಾಲದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಸುಮಾರು ಆರ್ನೂರಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವರಿಗೆ ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ. ಆಕ್ಚುಲಿ ಬಿಡುಗಡೆ ಮಾಡಬೇಕಾಗಿರೋದೆಷ್ಟು? ಮೂರರಿಂದ ನಾಲ್ಕು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು. ಈಗ ಈ ಗ್ಯಾರಂಟಿಗಳನ್ನ ಜಾರಿಗೆ ತರೋಕೆ ಕಾಂಗ್ರೆಸ್ಸಿನ ಕಾರ್ಯಕರ್ತರಿಗೆ ಸುಮಾರು ಮೂರು ಸಾವಿರ ಜನಕ್ಕೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಪ್ರತಿ ವರ್ಷ ಎಷ್ಟು ಖರ್ಚು ಮಾಡ್ತಾ ಇದ್ದಾರೆ? ಸುಮಾರು ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಇಪ್ಪತ್ತೈದರಿಂದ ಮೂವತ್ತು ಕೋಟಿ. ಎಷ್ಟಾಯ್ತು ಅಲ್ಲಿಗೆ? ನೂರೈವತ್ತು ಕೋಟಿ ಆಯ್ತು ಐದು ವರ್ಷಕ್ಕೆ. ಅಂದ್ರೆ ರೈತರಿಗೆ ಅನ್ನದಾತ ಯಾರು ಅನ್ನ ಕೊಡ್ತಾನೆ, ನಮ್ಗೆ ಊಟ ಕೊಡ್ತಾ ಇದ್ದಾನೆ, ಅವನಿಗೆ ನೂರು ಕೋಟಿ. ಈ ಕಾಂಗ್ರೆಸ್ಸಿನ ಚೇಲಾಗಳಿಗೆ ನೂರೈವತ್ತು ಕೋಟಿ ಮಜಾ ಮಾಡಕ್ಕೆ, ಅದು ಕ್ಯಾಬಿನೆಟ್ ದರ್ಜೆ ಅಂತೆ. ನಾನು ಕೇಳ್ತೀನಿ ಕಾಂಗ್ರೆಸ್ ಅವ್ರಿಗೆ, ರೈತರಿಗೆ ಯಾವಾಗ ಕ್ಯಾಬಿನೆಟ್ ದರ್ಜೆಯ ಪರಿಹಾರವನ್ನ ಕೊಡ್ತೀರಾ? ಕಾಂಗ್ರೆಸ್ ಕಾರ್ಯಕರ್ತರಿಗೆಲ್ಲ ಕೊಡ್ತಾ ಇದ್ದೀರಲ್ಲ, ರೈತರ ಅನ್ನದಾತ ಅವ್ರಿಗೆ ಯಾವಾಗ ಕ್ಯಾಬಿನೆಟ್ ದರ್ಜೆಯ ಪರಿಹಾರಗಳನ್ನ ಕೊಡ್ತಾ ಇದ್ದೀರಾ? ಇದು ನಿಮ್ಮ ಎಡೆಬಿಡಂಗಿತನವನ್ನ ತೋರಿಸ್ತಾ ಇದೆ. ಒಂದ್ ಕಡೆ ಬರಗಾಲ, ಒಂದ್ ಕಡೆ ಎಲ್ಲ ಕಡೆ ಸ್ಟ್ರೈಕು, ಶಿಕ್ಷಕರ ಸ್ಟ್ರೈಕು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಮಕ್ಕಳ ಕೈಲಿ ನಿಮ್ ಕೈಲಿ ಹಣ ಇಲ್ದಿರ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ, ಆ ಮ್ಯಾನುವಲ್ಗಳನ್ನ ಕ್ಲೀನ್ ಮಾಡೋ ಅಂಥದಕ್ಕೆ, ಪಿಟ್ಗಳನ್ನ ಕ್ಲೀನ್ ಮಾಡೋಕ್ಕೆ ಮಕ್ಕಳನ್ನ, ಆ ದಲಿತ ಮಕ್ಕಳನ್ನ ಉಪಯೋಗ ಮಾಡ್ಕೊಂಡಿದ್ರ. ಅದಕ್ಕೆಲ್ಲ ನಿಮ್ಮ ಹತ್ರ ಖರ್ಚು ಮಾಡೋಕ್ಕೆ ಹಣ ಇಲ್ಲದೆ, ಸ್ಕೂಲ್ಗಳಲ್ಲಿ ಕ್ಲೀನ್ ಮಾಡೋಕೆ ನಿಮ್ಗೆ ಹಣ ಇಲ್ಲದೆ, ಇಲ್ಲಿ ಕಾಂಗ್ರೆಸ್ ಅವ್ರಿಗೆ ಬಿರಿಯಾನಿ ಊಟವನ್ನ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಊಟ ಕೊಡೋಕೆ ನೀವು ಹೊರಟಿದ್ದೀರಲ್ಲ, ನಾಚಿಕೆ ಆಗಲ್ವಾ ನಿಮ್ ಕಾಂಗ್ರೆಸ್ ಅವ್ರಿಗೆ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ?
ಸರ್, ಸಚಿವ
ಅಲ್ಲಿ ಟಾಯ್ಲೆಟ್ ಕ್ಲೀನ್ ಮಾಡೋಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಇಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಸುಮಾರು ನೂರೈವತ್ತು ಕೋಟಿ ಆಗುತ್ತೆ ವರ್ಷಕ್ಕೆ, ಐದು ವರ್ಷಕ್ಕೆ. ಅಷ್ಟು ಕೊಡೋಕೆ ಎಲ್ಲಿಂದ ಬರ್ತದೆ ನಿಮ್ ದುಡ್ಡು? ಅದೇ ನೂರೈವತ್ತು ಕೋಟಿನ ಕೊಡ್ಬೋದಲ್ಲ ಶಾಲೆಗಳಿಗೆ? ಅಟ್ಲೀಸ್ಟ್ ಟಾಯ್ಲೆಟ್ ಆದ್ರೂ ಶುದ್ಧಿ ಆಗ್ತಾ ಇತ್ತು, ಮಕ್ಕಳಾದ್ರೂ ಚಿತ್ರಹಿಂಸೆಯಿಂದ ಬಳೋದು ತಪ್ತಾ ಇತ್ತು.
ಗ್ಯಾರಂಟಿ ಸ್ಕೀಮ್ಗಳನ್ನ ಅನುಷ್ಠಾನಕ್ಕೆ ತರಬೇಕಾದ್ರೆ ಇದು ಅವಶ್ಯಕತೆ ಅನ್ನೋದು ಅವ್ರ ವಾದ.
ನೋಡ್ರಿ, ಗ್ಯಾರಂಟಿ ಯಾರ್ಯಾರು ಬೇಕಾಗಿದೆ ಅವರೆಲ್ಲ ಅಧಿಕಾರಿಗಳ ಏನು ಸಾಫ್ಟ್ವೇರ್ ಇದೆ ಇದೆ ಅದನ್ನ ಮಾಡಬೇಕು, ಕಾಲ್ ಸೆಂಟರ್ಗಳನ್ನ ಮಾಡಬೇಕು, ಅದನ್ನ ಮಾಡಬೇಕು.
ಮತ್ತೆ ರೈತರು ಹೋದಾಗ, ಅಲ್ಲ ಯಾರು ಫಲಾನುಭವಿಗಳು ಹೋದಾಗ ಸರ್ವರ್ ಡೌನ್ ಆಗಿದೆ, ಅಲ್ಲಿ ಸಾಫ್ಟ್ವೇರನ್ನು ರೆಡಿ ಮಾಡುವಂಥ ಕಾರ್ಮಿಕರಿಲ್ಲ, ಹಿಂಗೆಲ್ಲ ಸಬೂಬು ಹೇಳಿ ಮುಂದೆ ಮುಂದೆ ಆಗ್ತಾ ಇದ್ದೀರಾ. ಅದನ್ನು ಸರಿ ಮಾಡ್ರಿ. ಇದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಧಿಕಾರ ಕೊಡೋಕ್ಕೆ, ದುಡ್ಡು ಕೊಡೋಕ್ಕೆ, ಕಾಂಗ್ರೆಸ್ ಅಂದರೆ ಡೈರೆಕ್ಟಾಗಿ ಸರ್ಕಾರದಿಂದಾನೇ ದುಡ್ಡು ಕೊಡೋವಂಥದ್ದಕ್ಕೆ ಒಂದು ಸ್ಕೀಮ್ ಅಷ್ಟೇ ಇದು. ಈ ಸ್ಕೀಮಿಂದ ನೀವು ರೈತರನ್ನ ಕಡೆಗಣಿಸ್ತಾ ಇದ್ದೀರಾ, ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ತಾ ಇದ್ದೀರಾ. ನಿಮಗೆ ಒಳ್ಳೇದಾಗಲ್ಲ, ದೇವ್ರ ಶಾಪ ಕೊಡ್ತಾನೆ, ನಿಮಗೆ ರೈತರ ಶಾಪ ತಟ್ತೈತೆ.